ತಿ.ನರಸೀಪುರ ತಾಲ್ಲೂಕು ವಕೀಲರ ಸಂಘದ ವತಿಯಿಂದ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕರವರಿಗೆ ನ್ಯಾಯಾಲಯದ ಆವರಣದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ನ್ಯಾಯಾಲಯದ ಆವರಣದಲ್ಲಿ ನ್ಯಾಯಾಧೀಶರಾದ ಹನುಮಂತು ಜಿ.ಎಚ್, ಹೆಚ್ಚುವರಿ ನ್ಯಾಯಾಧೀಶರಾದ ಸಚಿನ್ ರವರು ವಕೀಲರ ಜೊತೆಗೂಡಿ ಗಿಡ ನೆಟ್ಟು ಗಿಡಕ್ಕೆ ನೀರೆರೆಯುವ ಮೂಲಕ ಸಾಲುಮರದ ತಿಮ್ಮಕ್ಕರವರನ್ನು ಸ್ಮರಣೆ ಮಾಡಿ ಶ್ರದ್ಧಾಂಜಲಿ ಅರ್ಪಿಸಿದರು.
ಗೌರವಾನ್ವಿತ ಸಾಲುಮರದ ತಿಮ್ಮಕ್ಕ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈಗಾಗಲೇ ವಕೀಲರ ಸಂಘದಲ್ಲಿ ಒಂದು ನಮನವನ್ನು ಸಲ್ಲಿಸಿದ್ದೇವೆ. ಜೊತೆಗೆ ಬಹಳ ಮುಖ್ಯ ಅಂತ ಹೇಳಿದ್ರೆ ಒಂದು ಅವರ ಒಂದು ಜ್ಞಾಪಕಾರ್ಥವಾಗಿ ಯಾವಾಗ್ಲೂ ಕೂಡ ಈ ಎರಡು ಈ ಒಂದು ಗಿಡಗಳೇನು ನೆಟ್ಟಿದ್ದೀವಿ, ಇವತ್ತು ಬಹಳ ಪ್ರಿಷಿಯಸ್. ಅವರು ನಮ್ಮನ್ನು ಅಗಲಿರೋದು ನಮ್ಗೆ ಬಹಳ ದುಃಖ ತಂದಿದೆ. ಆದ್ರೆ ಅವರು ನಮಗಾಗಿ ಹಲವಾರು ವಿಚಾರಗಳನ್ನ ಬಿಟ್ಟೋಗಿದ್ದಾರೆ. ಅದರಲ್ಲಿ ನಮ್ಗೆಲ್ಲ ಗೊತ್ತಿರೋ ಹಾಗೆ ಸಾಲು ಮರಗಳ ಸಾಲು ಮರ ತಿಮ್ಮಕ್ಕ ಅಂತಾನೆ ಅವರು ಏನು ಫೇಮಸ್ ಆಗಿರೋಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಅವರು ಗುಬ್ಬಿ ತಾಲೂಕಿನಲ್ಲಿ ಜನಿಸಿದ್ರು ಕೂಡ ಇವತ್ತೇನು ರಾಮನಗರ ಜಿಲ್ಲೆಯ ಹುಲಿಕಲ್ಲು ಮತ್ತು ಕುದೂರು ಏನು ಹೈವೇ ಇದೆಯಲ್ಲ, ಅಲ್ಲಿ ಸುಮಾರು ಮುನ್ನೂರ ಎಂಬತ್ತಾರು ಆಲದ ಗಿಡಗಳನ್ನ ನೆಟ್ಟು ಏನು ಪೋಷಿಸಿ ಒಂದು ರಾಷ್ಟ್ರೀಯ ಹೆದ್ದಾರಿಗೆ ಒಂದು ಹೆಸರನ್ನ ತಂದು ಕೊಟ್ಟಂತವ್ರು. ಕೇವಲ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಸುಮಾರು ಎಂಟು ಸಾವಿರಕ್ಕೆ ಹೆಚ್ಚು ಸಸಿಗಳನ್ನು ನೆಟ್ಟಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರನ್ನ ಗುರುತಿಸಿ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವ್ರ ಸಾಧನೆ ನಾವೆಲ್ಲರೂ ಕೂಡ ನೆನಲೇಬೇಕು. ಕೇವಲ ಪದ್ಮಶ್ರೀ ಪ್ರಶಸ್ತಿ ಜೊತೆಗೆ ಅದು ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಜೊತೆಗೆ ಹಲವಾರು ಬಿರುದುಗಳು ಅವರು ಬಂದಿದೆ. ಕೇಂದ್ರ ವಿಶ್ವವಿದ್ಯಾನಿಲಯ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೂಡ ಕೊಟ್ಟಿದೆ. ಒಂದು ನಾವೆಲ್ಲ ತಿಳ್ಕೊಳ್ಬೇಕು, ಅವರು ಅನಕ್ಷರಸ್ಥೆ, ಕೂಲಿ ಕಾರ್ಮಿಕರು. ಆದ್ರೆ ಎಲ್ಲೋ ಒಂದು ಕ್ವಾರಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಒಂದು ಅವರು ನಾನು ಗಿಡಗಳನ್ನು ನೆಡಬೇಕು, ಸಮಾಜಕ್ಕೆ ನನ್ನದೇ ಆದ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿದ್ರೆ ಅಂತಂದ್ರೆ ಬಹುಶಃ ನಿಜವಾಗ್ಲೂ ಕೂಡ ನಾವು ಅವರು ಹುಟ್ಟಿರುವಂತಹ ನೆಲದಲ್ಲಿ ನಾವು ಕೂಡ ನಾವು ಕೂಡ ಧನ್ಯರು ಮಾಡ್ತೀವಿ. ಅವರು ಹದಿನಾಲ್ಕು ವರ್ಷಗಳ ತುಂಬು ಜೀವನವನ್ನು ನಡೆಸಿದ್ದಾರೆ. ಆ ಒಂದು ನಾವು ಆದ್ರೂ ಒಂದು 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 ಕೈಂಕರ್ಯ ಒಂದು ಒಂದು ಶಪಥ ಮಾಡ್ಬೇಕು. ಈಗಾಗಲೇ ಮೇಡಮ್ ಚೆನ್ನಾಗಿ ಹೇಳಿದ್ರು, ಪ್ರತಿಯೊಬ್ಬರು ಗಿಡವನ್ನು ಹಾಕಿ ಅಂತ. ಸತ್ಯ. ನಾವು ಅರವತ್ತು ವರ್ಷ ಬದುಕ್ತೀವಿ, ಎಪ್ಪತ್ತು ವರ್ಷ ಗೊತ್ತಿಲ್ಲ. ನಾವು ಬದುಕುದ ಅವಧಿಯಲ್ಲಿ ಒಂದು ವರ್ಷಕ್ಕೆ ಒಂದೊಂದು ಗಿಡ ಅಂತ ನಾವು ನೆಟ್ರೆ ನಾವೆಷ್ಟು ವರ್ಷ ಬದುಕ್ತೀವಿ ಅಷ್ಟು ಗಿಡಗಳು ಹಾಕ್ತೀವಿ. ಬಹುಶಃ ನಾವೆಲ್ಲ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಮರಗಳನ್ನ ಕಡಿಬೇಕಂದ್ರೆ, ಗಿಡಗಳನ್ನ ಕಡಿಬೇಕಂದ್ರೆ ನಾವು ಉತ್ಸುಕತೆ ತೋರ್ತೀವಿ. ಆದ್ರೆ ಗಿಡವನ್ನ ನೆಟ್ಟಿ ಪೋಷಿಸೋದಿದೆಯಲ್ಲ, ಬಹುಶಃ ಅದು ಬರಲ್ಲ ಅದು ಯಾರಿಗೂ. ಬಹುಶಃ ಸಾಲು ಮರದ ತಿಮ್ಮಕ್ಕ ಅವ್ರಿಗೆ ಅವರೇ ಸಾಧ್ಯ. ಹಾಗಾಗಿ ನಿಜವಾಗ್ಲೂ ಕೂಡ ಅವರು ಒಬ್ಬ ಮಹಿಳೆ, ವಿಶೇಷವಾಗಿ ಒಬ್ಬ ಕೂಲಿ ಕಾರ್ಮಿಕ ಮಹಿಳೆ ರಾಷ್ಟ್ರ ಕೊಡುವಂತಹ ಒಂದು ಅತ್ಯುನ್ನತ ನಾಗರಿಕ ಪ್ರಶಸ್ತಿಗೆ ಅರ್ಹರಾಗ್ತಾರೆ ಅಂತ ಹೇಳಿದ್ರೆ ಅವರ ಸಾಧನೆಯನ್ನು ನಾವೆಲ್ಲರೂ ಕೂಡ ನೆನ್ಕೊಳ್ಬೇಕು. ಹಾಗಾಗಿ ಅವರ ಆತ್ಮಕ್ಕೆ ನಾವೆಲ್ಲರೂ ಕೂಡ ಶಾಂತಿಯನ್ನು ಕೋರ್ತಾ, ಅವರ ವಿಚಾರ ಏನಿದೆ, ನಿಜವಾಗ್ಲೂ ನಾವು ಪರಿಸರವನ್ನ ಪೋಷಿಸ್ಬೇಕು, ಪರಿಸರನ ಸಂರಕ್ಷಿಸಬೇಕು. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಇವತ್ತು ನಾವು ಯಾವ ರೀತಿಯ ಗಾಳಿಯಲ್ಲಿ ಬದುಕ್ತಿದೀವಿ, ಯಾವ ರೀತಿಯ ಪರಿಸರದಲ್ಲಿ ಬದುಕ್ತಿದೀವಿ ಅಂತ. ನಾವೆಲ್ಲರೂ ಕೂಡ ಧನ್ಯರು, ಇಂಥ ವಾತಾವರಣದಲ್ಲಿ ಇದ್ದೇವೆ. ನೀವು ಬೆಂಗಳೂರಂತಹ ನಗರಗಳಲ್ಲಿ ಹೋದ್ರೆ ಆಕ್ಸಿಜನ್ ಅನ್ನ ಖರೀದಿ ಮಾಡುವಂತ ಪರಿಸ್ಥಿತಿಗೆ ಹೋಗಿದ್ದೀವಿ ಇವತ್ತು. ಕೊರೋನಾ ಪರಿಸ್ಥಿತಿಯಲ್ಲಿ ಆಕ್ಸಿಜನ್ ಇಲ್ಲ ಅಂತ ಹೇಳಿದ್ರೆ ಏನಾಯ್ತು ಅಂತ ನಿಮ್ಗೆಲ್ಲ ಗೊತ್ತಿದೆ. ಅದಕ್ಕೆ ಕಾರಣ ನಾವೆಲ್ಲರೂ ಕೂಡ. ಹಾಗಾಗಿ ಪರಿಸರ ಸಂರಕ್ಷಣೆ ನಮ್ಮ ಮೊದಲ ಕರ್ತವ್ಯ ಆಗ್ಬೇಕು. ಅದು ನಮ್ಮ ಮೂಲಭೂತ ಕರ್ತವ್ಯನೂ ಕೂಡ. ನಾವೆಲ್ಲ ಕೂಡ ಮರ್ತಿದೀವಿ. ನಾವು ಕೇವಲ ಮೂಲಭೂತ ಹಕ್ಕನ್ನು ಚಲಾಯಿಸಿಕೊಂಡು ಮೂಲಭೂತ ಕರ್ತವ್ಯನ ಮರ್ತಿದ್ವಿ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಆದಾಗ ಮಾತ್ರ ನನ್ನ ಬೆಳಗ್ಗೆ ಏನಿದ್ದಾಗ ನಾನು ಪರಿಸರಕ್ಕೆ ಎಂದೂ ಕೂಡ ನನ್ನಿಂದ ಹಾನಿ ಆಗ್ಬಾರ್ದು ಅನ್ನೋ ಒಂದು ಒಂದು ನಾವೊಂದು ಕೈಂಕರ್ಯ ಮಾಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ನಾವು ಭಾರತ ದೇಶದಲ್ಲಿ ಹುಟ್ಟಿದಕ್ಕೆ ಸಾರ್ಥಕತೆ. ನಮ್ಮ ಮನೇಲಿರೋ ಕಸವನ್ನ ನಾವು ಪಕ್ಕದ ಮನೆಗೆ ಎಸೆತೀವಿ, ಯಾಕೆ ನಮ್ಮ ಮನೆ ಮಾತ್ರ ಕ್ಲೀನ್ ಆಗ್ತದೆ, ಪಕ್ಕದ ಮನೆ ನಮಗೆ ಬೇಕಿಲ್ಲ. ಅದು ಆದ್ರೆ ಬಹುಶಃ ಆಗಲ್ಲ. ಒಂದು ಪರಿಸರದಲ್ಲಿ ಎಲ್ಲಾ ರೀತಿಯಾದಂತಹ ಶುದ್ಧ ವಾತಾವರಣ ನಿರ್ಮಾಣಗೊಳ್ಬೇಕಾದ್ರೆ ಕೇವಲ ಪುರಸಭೆಯ ನೌಕರರು ಸಾಧ್ಯ ಆಗಲ್ಲ, ಯಾರೋ ಕೂಲಿ ಕಾರ್ಮಿಕರು ಸಾಧ್ಯ ಆಗಲ್ಲ, ಎಲ್ಲರೂ ಕೂಡ ಒಂದು ಜವಾಬ್ದಾರಿ ಇದೆ. ಅದಕ್ಕೆ ಸಾಲು ಮರದ ತಿಮ್ಮಕ್ಕನೇ ಮಾದರಿ. ಒಬ್ಬ ಮಹಿಳೆ ಮುನ್ನೂರ ಎಂಬತ್ತಾರು ಆಲದ ಗಿಡಗಳನ್ನ ನೆಟ್ಟು ಒಂದು ರಾಷ್ಟ್ರೀಯ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವನ್ನ ಕಡಿಬೇಕಾದ್ರೆ ಬಂದಾಗ ರಿಕ್ವೆಸ್ಟ್ ಮಾಡ್ತಾರಂತೆ, ದಯವಿಟ್ಟು ಬೇಡ ಅಂತ ಸರ್ಕಾರಕ್ಕೆ. ಫಾರ್ಚುನೇಟ್ಲಿ ಸರ್ಕಾರ ಬೇರೆ ಕಡೆಗೆ ಡಿವಿಷನ್ ತಗೊಳ್ತದೆ. ಅದು ನಿಜವಾಗ್ಲೂ ಕೂಡ ಅವರ ಸಾಧನೆಗೆ ಏನೊಂದು ಕೈಗನ್ನಡಿ ಅಂತ ನಾನು ಹೇಳ್ತಾ, ನಿಜವಾಗ್ಲೂ ಕೂಡ ಇವತ್ತು ವಕೀಲರ ಸಂಘ ನಮ್ಮನ್ನು ಕರೆದು ಒಂದು ಉತ್ತಮ ಕೆಲಸವನ್ನ ನಾ ಮಾಡಿದಂತ ನಾನು ಅನುಭವಿಸುತ್ತೇನೆ. ಹಾಗಾಗಿ ಮತ್ತೊಮ್ಮೆ ನಮ್ಗೆ ಇವತ್ತು ಏನು ಈ ಒಂದು ಪ್ರಿಷಿಯಸ್ ಡೇ ಇದೆ, ಇವತ್ತು ಎರಡು ಗಿಡಗಳನ್ನು ನೆಟ್ಟು ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಭಾಗಿಯಾಗಿದ್ದೇವೆ. ಅದಕ್ಕೆ ಕಾರಣೀಕರ್ತರು ಸಾಲು ಮರದ ತಿಮ್ಮಕ್ಕ ಅವರನ್ನ ನಾವು ಮತ್ತೊಮ್ಮೆ ನೆನೀತಾ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.